ರಾಜ್ಯದ ಸರಕಾರಿ ಅಧಿಸೂಚನೆಗಳು ಮತ್ತು ಉದ್ಘಾಟನಾ ಫಲಕಗಳಲ್ಲಿ ಹಿಂದೂ ಪಂಚಾಂಗದ ಪ್ರಕಾರ ದಿನಾಂಕ ಮತ್ತು ತಿಂಗಳು ನಮೂದಿಸುವಂತೆ ಉತ್ತರಾಖಂಡ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಎಲ್ಲಾ ಇಲಾಖೆಗಳಿಗೆ ಸೂಚನೆ ನೀಡಿದ್ದಾರೆ. ರಾಜ್ಯ ಸರ್ಕಾರದ ಎಲ್ಲಾ ಸೂಚನೆ ಮತ್ತು ಗಜೆಟ್ ಅಧಿಸೂಚನೆಗಳು ಮತ್ತು ಉದ್ಘಾಟನಾ ಫಲಕಗಳಲ್ಲಿ ಇಂಗ್ಲಿಷ್ ದಿನಾಂಕದ ಜೊತೆಗೆ ಹಿಂದೂ ಪಂಚಾಂಗದ ಅನ್ವಯ ವರ್ಷ, ಮಾಸ, ಪಕ್ಷ, ವಾರ, ತಿಥಿಯನ್ನು ನಮೂದಿಸಬೇಕು. ಉದಾಹರಣೆಗೆ, ಮಾರ್ಚ್ 18, 2025ನ್ನು ಕಲಿಯುಗಾಬ್ದ 5126, ಶಾಲಿವಾಹನ ಶಕ 1947, ಕ್ರೋಧಿ ಸಂವತ್ಸರ ಫಾಲ್ಗುಣ 27 ಎಂದು ಬರೆಯಬೇಕು. ಈ ನಿಟ್ಟಿನಲ್ಲಿ ಸಾಮಾನ್ಯ ಆಡಳಿತ ಇಲಾಖೆಗೆ ಅಗತ್ಯ ಆದೇಶಗಳನ್ನು ತಕ್ಷಣವೇ ಹೊರಡಿಸಬೇಕು ಎಂದು ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಮುಖ್ಯ ಕಾರ್ಯದರ್ಶಿಯವರಿಗೆ ಸೂಚನೆ ನೀಡಿದ್ದಾರೆ ಎಂದು ಅಧಿಕೃತ ಪ್ರಕಟಣೆ ತಿಳಿಸಿದೆ. ಈ ದೇಶಕ್ಕೆ ಬ್ರಿಟಿಷರು ಕಾಲಿಡುವ ಮೊದಲು ಭಾರತದಲ್ಲಿ ಆಯಾಯ ಪ್ರದೇಶಗಳಿಗೆ ಅನುಗುಣವಾಗಿ ಕ್ಯಾಲೆಂಡರ್ ಪದ್ಧತಿ ಜಾರಿಯಲ್ಲಿತ್ತು. ಈ ಕ್ಯಾಲೆಂಡರ್ ಪದ್ಧತಿಗಳು ಗ್ರಹಗತಿಗಳನ್ನು ಆಧರಿಸಿ ವೈಜ್ಞಾನಿಕವಾಗಿಯೇ ಇತ್ತು. ಆದರೆ ಬ್ರಿಟಿಷ್ ವಸಾಹತುಶಾಹಿ ವ್ಯವಸ್ಥೆ ಭಾರತದಲ್ಲಿ ಇಂಗ್ಲಿಷ್ ಕ್ಯಾಲೆಂಡರ್ ಪದ್ಧತಿಯನ್ನು ಜಾರಿಗೆ ತಂದಿತು. ಬ್ರಿಟಿಷರಿಂದ ಸ್ವತಂತ್ರಗೊಂಡ ನಂತರ ಕೂಡ ಭಾರತದ ಸರ್ಕಾರವು ಭಾರತೀಯ ಪದ್ಧತಿಯ ಕ್ಯಾಲೆಂಡರ್ ವ್ಯವಸ್ಥೆಯನ್ನು ಜಾರಿಗೆ ತರಲು ಮುಂದಾಗಲಿಲ್ಲ. ಇಂಗ್ಲಿಷ್ ಕ್ಯಾಲೆಂಡರ್ ಪದ್ಧತಿಯನ್ನೇ ಮುಂದುವರೆಸಿತು. ಹಿಂದೂ ಪಂಚಾಂಗ ಕೇವಲ ಮುಹೂರ್ತ ನೋಡುವುದಕ್ಕೆ ಮಾತ್ರ ಬಳಕೆಯಾಗುವಷ್ಟರ ಮಟ್ಟಿಗೆ ಇಂಗ್ಲಿಷ್ ಕ್ಯಾಲೆಂಡರ್ ನಮ್ಮನ್ನ ಆವರಿಸಿತು. ಉತ್ತರಾಖಂಡ ಸರ್ಕಾರದ ಈ ನಡೆ ಸ್ವತ್ವದ ಆಧಾರದಲ್ಲಿ ದೇಶವನ್ನ ಕಟ್ಟುವ ಪರಿಕಲ್ಪನೆಗೆ ಪೂರಕವಾಗಿದೆ ಎಂಬುದು ಕೂಡ ಇಲ್ಲಿ ಗಮನಾರ್ಹ ಅಂಶ. ಹಿಂದೂ ಪಂಚಾಂಗ ಪದ್ಧತಿಯು ವೈಜ್ಞಾನಿಕವಾಗಿಯೂ ನಿಖರತೆಯಿಂದ ಕೂಡಿರುವುದರಿಂದ ಇಡೀ ದೇಶದಲ್ಲಿ ಜಾರಿಯಾಗಬೇಕು. ಆ ಮೂಲಕ ಸ್ವತ್ವದ ಆಧಾರದಲ್ಲಿ ಮತ್ತೊಮ್ಮೆ ರಾಷ್ಟ್ರವನ್ನ ಕಟ್ಟುವ ಕಾರ್ಯಕ್ಕೆ ಇದು ಅಡಿಗಲ್ಲಾಗಬೇಕು ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.